ಸ್ವಲ್ಪ ಮುಂದೆ.
Okay sir.
ಹಾಂ.
ನೊಂದಿಗೆ ಉದ್ಘಾಟಿಸಬೇಕಂತ ಕೇಳ್ಕೊತೀನಿ.
ಕೈ ಕೆಳಗಿಳಿಸ್ರಿ.
ಜೋರಾಗಿ ಚಪ್ಪಾಳೆ ತಟ್ಟಿ.
ಸ್ವೀಟ್ಸು. ಏ, ಅಧ್ಯಕ್ಷರಿಗೆ ಇನ್ನು ಶಾಲು ಹಾರಲ್ಲ ಹಾಕಿ ನೋಡ್ರಾ? ಅಣ್ಣ, ಮುತ್ತಣ ಬಾಣ.
ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಅವ್ರನ್ನ ಅಭಿನಂದಿಸಬೇಕು.
ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್, ಜೈ ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್, ಜೈ ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್, ಜೈ ಜೈ ಅಂಬೇಡ್ಕರ್, ಜೈ ಭೀಮ್, ಜೈ ಭೀಮ್.
ಚಲವಾದಿ, ಬಲೆಯ, ಮಾಲ, ಬಲವೇ ಎಕ್ಸೆಟ್ರಾ. ಮಾತಂಗ ಅವರು ತಮ್ಮ ಉಪಜಾತಿ ಹೆಸರಿನಲ್ಲಿ ಹೊಸ ಜಾತಿ ಕೊಡಬೇಕು. ಆವಾಗ ಮಾತ್ರ ನೀವು ಗ್ರೂಪ್ ಎಗೆ ಬರ್ತೀರಿ. ಇಲ್ಲಾಂದ್ರೆ ನಿಮ್ಗೆ ಒಳ ಮೀಸಲಾತಿಯ ಲಾಭ.
ಜೈ ಭೀಮ್. ಇಲ್ಲಿ ನೋಡ್ರಿ ಫೋಟೋ ಶಿಕ್ಷಣರೇ. ಜೈ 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 ಭೀಮ್, ಜೈ ಭೀಮ್. ಜೈ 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 ಜೈ. ಸ್ವಲ್ಪ ಹಿಂದೆ ಹೋಗಿ ನೋಡಿ, ಫೋಟೋಗಳು ಆ ಕಡೆಯಿಂದ ಒಂದು ತೆಗೀರಿ, ಈ ಕಡೆಯಿಂದ ಒಂದು ತೆಗೀರಿ, ನೀಟಾಗಿ ಬರ್ತದೆ ಫೋಟೋ, ಪ್ಲೀಸ್.
ಈ ಕಡೆ ನೋಡಿ.
ಹಾಗೂ ಶ್ರೀಯುತ ಸರವಣ ಅವ್ರಿಗೂ ವೇಣುಗೋಪಾಲ್ ಮೌರ್ಯರವ್ರಿಗೂ ಸ್ವಾಗತ ಬಯಸೋಣ.
ಸರ್. ಈ ಕಡೆ, ಈ ಕಡೆ ನೋಡಿ. ಓಕೆ.
ಜೈ ಸಂವಿಧಾನ, ಜೈ ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಸಂವಿಧಾನ. ಸ್ವಾಮೀಜಿಗಳು ಕೊನೆಯದಾಗಿ ನನಗೆ ಹೂನ ಹಾಕ್ಬಿಟ್ರು. ಅವ್ರ ಆಶೀರ್ವಾದ ನಂಗೆ ಮಾಡ್ತಾ ಇದ್ದಾರೆ ನೋಡಿ. ಜೋರಾಗಿ ಚಪ್ಪಾಳೆ ತಟ್ರಿ, ನಮಗ್ ತಟ್ರಿ. ಓಕೆ, ಅಭಿನಂದನೆ. ನೋಡ್ರಿ, ಈ ಹಾಕಿದ್ದೆ ಅಕ್ಷರ ನಮ್ಮ ಮುದ್ದಣ್ಣ. ಈಗ ನಮ್ಮ ಈ ಒಂದು ಕಾರ್ಯಕ್ರಮದ ಸ್ವಾಗತವನ್ನು ನಮ್ಮ
ಜೈ ಭೀಮ್.
ಪ್ರತಿಯೊಂದು ದಲಿತ ಕಾರ್ಯಕ್ರಮಗಳಿಗೂ ಕೂಡ ತಾನು ಒಬ್ಬ ಇರ್ತಾರೆ. ಅಂತ ಒಬ್ಬ ಬಾಲಕೃಷ್ಣ ನಮ್ಮ ಸಹೋದರ ನಮ್ ಜೊತೆ ಇರ್ತಾರೆ ಅಂದ್ರೆ ಅದೇ ದೊಡ್ಡ ವಿಷಯ. ಅವರು ಇನ್ನಷ್ಟು ಕಾಲ ಮೊನ್ನೆ ಒಳ ಮೀಸಲಾತಿ ವಿಚಾರ.
ಬಂದಿಲ್ಲ. ಏ, ಎಸ್ಕೇಪ್ ಅಲ್ಲ ಮಾಡ. ಹಾ, ಇದು ಫಸ್ಟ್ ಕ್ಲಾಸ್ ಲಾಂಗ್ ಶಾಟ್ ಎತ್ಕೊಂಡು.
ಇನ್ನ ಸ್ವಲ್ಪ ನೀನು ಹೈಟ್ ಇದೆಯಾ? ನೀ ಲೊಕೇಶನ್ ಕಾಣಿಸೋಣ, ಕಾಣಿಸುತ್ತ ಫೋಟೋ? ಮುತ್ತಣ್ಣ ಈ ಕಡೆ ನೋಡ್ರಿ, ನಗಿರಿ ಸ್ವಲ್ಪ, ಒಬ್ರು ನಗಿತಾ ಇಲ್ಲ ಸ್ಟೇಜ್ ಅಲ್ಲಿ ಇರೋರು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಈಗ ದಯವಿಟ್ಟು ಬಾ ಶರಣ, ಈ ಕಡೆ ನೋಡಿ ಶರಣ, ಈ ಕಡೆ ನೋಡಿ, ಡಿಸ್ಟರ್ಬ್ ಮಾಡ್ಬಿಡ್ರಿ. ಈಗ ಎಲ್ಲಾನು ಭಗವಾನ್ ಬುದ್ಧ ಮತ್ತೆ ನಮ್ಮ ಅಂಬೇಡ್ಕರ್ ಸಾಹೇಬರು, ಸಾವಿತ್ರಿಬಾಯಿ ಫುಲೆ, ಜಗ ಜಗಜೀವನರಾಮರು, ಅಂಬೇಡ್ಕರ್ ಅವ್ರಿಗೆ ಅಣ್ಣ ಸ್ವಲ್ಪ ಹಿಂದೆ ಬನ್ನಿ ನೀವು, ಸ್ವಲ್ಪ ಸ್ವಲ್ಪ ಇನ್ನು ಸ್ವಲ್ಪ ಹಿಂದೆ ಬನ್ನಿ. ಓಕೆ, ಎಲ್ಲ ಪುಷ್ಪಾರ್ಪಣೆ ಮಾಡಿ ಸ್ವಾಮೀಜಿ. ಧನ್ಯವಾದಗಳು. ಜೋರಾಗಿ ಚಪ್ಪಾಳೆ ತಟ್ರಿ.
ಭೀಮಾಶಂಕರ್ I R S ಸ್ವಾಗತ ಬಯಸೋಣ. ಹಾಗೂ ಡಾಕ್ಟರ್ ರಾಜಶೇಖರ್ ಅಣ್ಣ.
ಹೋರಾಟ ಮಾಡ್ತಕ್ಕಂಥದ್ದೇ ಹೆಚ್ಚು ಅಂತ ಎಲ್ಲ ಸಂಘಟನೆಗಳು ಅತ್ಯದ್ಭುತವಾಗಿ ರಾಜ್ಯದಲ್ಲಿ ಕೆಲಸ ಮಾಡಿದೆ. ಇಲ್ಲೂ ಕೂಡ ನೀವು ಮಾಡಬೇಕಾದಂಥದ್ದು, ನೀವು ಎರಡು ಅಧ್ಯಕ್ಷರು ನನ್ನ ಕಣ್ಣಿಗೆ ಕಂಡಿದ್ದೀರಾ, ಮತ್ತೊಬ್ಬರ ಅಧ್ಯಕ್ಷರು ನಮ್ಮ ಜಿಲ್ಲೆಯವರೇ ಇದ್ದಾರಂತೆ. ಅದು ಜಿಲ್ಲೆಗೆ ಬಂದು ಕೆ- ಕಾರ್ಯಕ್ರಮವನ್ನು ಮಾಡುವಂಥದ್ದು ಕೆಲಸ ಮಾಡ್ತಾರೆ ಮುನಿರಾಜು ಮುಂದೆ. ನೀವೀರ್ವರು ಕೂಡ ಕೊಟ್ಟಂಥ ಪದವಿಯನ್ನ ಅನೂಚಾನವಾಗಿ ಜವಾಬ್ದಾರಿಯಿಂದ ನಿರ್ವಹಿಸಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ನ್ಯಾಯವನ್ನ ಕೊಡಿ ಅನ್ನುವಂಥ ಮಾತು ಹೇಳ್ತಾ, ರಾಷ್ಟ್ರೀಯ ಅಧ್ಯಕ್ಷರಿಗೆ ನಿಮ್ಮ ಸಂಘಟನೆಗೆ ಯಾವುದೇ ಕಪ್ಪು ಚುಕ್ಕೆ ಬರದಂತೆ ನೀವು ಕಾರ್ಯನಿರ್ವಹಿಸಬೇಕು. ಆ ಕಾರ್ಯನಿರ್ವಹಿಸುವಂತ ಗುಣ ನಿಮ್ಮಲ್ಲಿದೆ, ಆ ತನ ನಿಮ್ಮಲ್ಲಿದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ನೀವು ನೋಡಿದ್ರೆ compare to other president or chairman other organisations, you are the special one. ನೀವು ಚಂದ, ನೀವೇ ಸ್ಪೆಷಲ್ ಆಗಿ ಕಾಣಬೇಕು. ಯಾಕೆಂದ್ರೆ ಅದು credit will be goes to Muniraj, national president. ಅವರ ಅವರ ಒಂದು ತೂಕ, ಅವರ ಘನತೆ, ಅವರ ಎಲ್ಲ ವ್ಯಕ್ತಿತ್ವವನ್ನು ನೀವು ಕಾಪಾಡಬೇಕು. ಆ ದಾರಿನಲ್ಲಿ ನೀವು ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಇದ್ರ ಮಧ್ಯೆ ನಮ್ಮ ಸಮಾಜದ ಮೀಸಲಾತಿದು ಆಗಿದೆ, ಅದ್ರ ಬಗ್ಗೆ ಲೋಕೇಶ್ ಅವರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಅವರು ಪತ್ರಿಕೆಗೆ ಹೇಳಲ್ಲ, ಅವರು ಸಾಮಾಜಿಕ ಜಾಲತಾಣದಲ್ಲಿ ಅವತ್ತಿನ ವಿಚಾರ ಏನು ಅಂತ ಬಿಡ್ತಾರೆ. ಅದನ್ನು ಓದ್ಬೇಕು, ಕರಾರುವಕ್ಕಾಗಿರುತ್ತೆ. ನಾವು ಸಂಭ್ರಮಿಸ್ಬಿಟ್ವಿ ಮೀಸಲಾತಿ ಬಂದ ತಕ್ಷಣ, ಬಟ್ ಅವರು ಭಾರಿ ಸೂಕ್ಷ್ಮವಾಗಿ ಒಂದು ಬರ್ದಿದ್ರು, ಈಗ ಸಂಭ್ರಮಿಸುವ ದಿನ ಇದಲ್ಲ, ಇದು ಘೋಷಣೆ, ನಿಮಗೊಂದಷ್ಟು ಸಮಾಧಾನ. ಆಮೇಲೆ ಏಳು ಬೀಳು ಸಾಧಕ ಬಾಧಕ ತಿಳ್ಕೊಂಡು ಯಾರು ಯಾರಿಗೆ ಲಾಭ, ಒಳನುಸುಳಿ ಯಾರು ಲಾಭ ಪಡ್ಕೋತಾರೆ, ಆ ಲಾಭ ಪಡ್ಕೊಂಡ್ರೆ ನಮ್ಮ ತಟ್ಟೆಗೆ ಅನ್ನ ಖಾಲಿ ಆಗುತ್ತೆ ಅಂತ ಚಂದ ವಿವರ ಮಾಡಿದ್ದಾರೆ. ಅಂತ ವಿಶ್ಲೇಷಕರು ನಮ್ಮ ಜೊತೆಗಿರೋದು ಕೂಡ ನಮ್ಮ ಸಮಾಜ ಗಟ್ಟಿಕೊಳ್ಳಿ ಗಟ್ಟಿಗೊಳ್ಳಿಕ್ಕೆ ಒಂದು ಇವರ ಕಾರ್ಯಕ್ಷಮತೆಯು ಕೂಡ ಒಂದು ಆಧಾರ ಅನ್ನುವಂಥದ್ದು. ಇಂಥ ಗಟ್ಟಿ ಕಾರ್ಯಕ್ಷಮತೆ ಮಾಡುವಂಥವರೊಟ್ಟಿಗೆ ಈ ಸಂಘಟನೆಗಳು ಬೆಳಿಬೇಕು ಅಂತ ಹೇಳ್ತಾ, ಪರಮ ಪೂಜ್ಯ ಚೆನ್ನಯ್ಯ ಸ್ವಾಮೀಜಿಯವರು ಬರೋರಿದ್ರು, ಅವರು ನನ್ನ ಜೊತೆಲಿ ಬರೋರಿದ್ರು. ಮೊನ್ನೆ ನರಸೀಪುರದಲ್ಲಿ ನಾನು ಮುನಿರಾಜು ಕಾರ್ಯಕ್ರಮ ಭಾಗವಹಿಸಿ ಇಡೀ ಸಂಜೆಯಲ್ಲಿ ನಾನು ಬೆಂಗಳೂರಿಗೆ ಬಂದು ಮತ್ತೆ ಬಾಗಲಕೋಟೆಗೆ ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡು ಬೆಳಗ್ಗೆ ಬೆಂಗಳೂರು ಬಂದು ಸ್ವಲ್ಪ ರೆಡಿಯಾಗಿ ಮುನಿರಾಜು ಅವರ ಕರೆ, ಒತ್ತಡದ ಕರೆಗಳಿಗೆ ತಲೆಬಾಗಿ ಶಿರಬಾಗಿ ಪ್ರೀತಿಯನ್ನ ಧಾರೆ ಎರೆದು ಬಂದಿದ್ದಾಯ್ತು. ನೀರಿನ ತಕ್ಷಣ ನೀವು ಮಾತಾಡಿ ಅಂತ ಕೊಟ್ಟದ್ದು this is the very first organisation ಕಾರ್ಯಕ್ರಮದಲ್ಲಿ ಇದೇ ಫಸ್ಟ್. ನನಗೆ ಇಷ್ಟು ಚಂದ ಕೊಟ್ಟು ಮಾತಾಡಿ ನೀವು ಹೋಗ್ರಿ, ನಾವು ಅದು ಕಾರ್ಯಕ್ರಮ ಇದೆ ನಮ್ಮದು ಬೇರೆ ಅಂತ ಏನೋ ಗೊತ್ತಿಲ್ಲ. ಎನಿಹೌ, ನಿಮ್ಮ ಎಲ್ಲ ಸಮಿತಿಗೆ, ಸಮಿತಿಯ ಮುಖ್ಯಸ್ಥರುಗಳಿಗೆ ಶುಭಾಶಯಗಳನ್ನು ಕೋರಿ, ಏನು ಹೆಚ್ಚಿಗೆ ಭಾಷಣ ಮಾಡೋಕೆ ಅನಗತ್ಯ. ಯಾಕೆಂದ್ರೆ ಇಲ್ಲಿ ಪ್ರತಿಯೊಬ್ಬರೂ ಭಾಷಣ ಮಾಡ್ತೀರ, ನನಗೆ ಚೆನ್ನಾಗಿ ಗೊತ್ತು. ಪ್ರತಿಯೊಬ್ರು ಚೆನ್ನಾಗಿ ಮಾತಾಡ್ತೀರ, ಹತ್ಕೊಂಡು ಮಾತಾಡ್ತೀರ. ಮಾತಾಡೋರ್ ಮುಂದೆ ಮಾತಾಡೋರು ಬಂದ್ರೆ ಏ ನೀವೇ ನಾನು ಮಾತಾಡ್ತೀನಿ ಅಂದ್ಬಿಡ್ತೀರ ಅಂದ್ಬಿಟ್ಟು ಒಂದಷ್ಟು ಪ್ರೀತಿಯ ಅಳುಕಿಟ್ಕೊಂಡು ಎರಡೇ ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಇದು ಸಂಘಟನೆ ನಾನು ತುಂಬಾ ವರ್ಷಗಳಿಂದ ಅಬ್ಸರ್ವ್ ಮಾಡ್ತಿದ್ದೀನಿ. ಒಂದಷ್ಟು ಪಾಲಿಶ್ಡ್ ಆಗಿ, ಒಂದಷ್ಟು ಸಿವಿಲೈಸ್ಡ್ ಆಗಿ, ಒಂದಷ್ಟು ಅರ್ಥಪೂರ್ಣವಾಗಿ ಸಾಗ್ತಾ ಇದೆ, ಯಾವುದೇ ಎಡರು ತೊಡರುಗಳಿಲ್ಲ. ಹಾಗಾಗಿ ನಿಮ್ಮ ಸಮಿತಿಗೆ ಪ್ರಪ್ರಥಮವಾಗಿ ನಾನು ಶುಭಾಶಯಗಳನ್ನು ಹೇಳ್ತೀನಿ. ಹೋರಾಟ ಮಾಡಿದ್ರೂ ಕೂಡ ಈ ಸಂಘಟನೆ ಒಂದು ತತ್ವಬದ್ಧ ವಿಚಾರವನ್ನು ಇಟ್ಕೊಂಡು ಸರಿಯಾದ ಮಾರ್ಗದಲ್ಲಿ ನೀವು ಹೋರಾಟ ಮಾಡಿದ್ದೀರ, ಫಲಿತಾಂಶವನ್ನು ಕೂಡ ಇದುವರೆಗೂ ಪಡ್ಕೊಂಡಿದ್ದೀರ. ಅದು ನಾಯಕನಿಗೆ ಇರುವಂತ ನಾಯಕತ್ವದ ಒಂದು ಹೆಗ್ಗುರುತು ಮತ್ತು ಅದು ಛಾತಿ ಅಂತ ಕೆಲಸವನ್ನ ಅಧ್ಯಕ್ಷರು ಈಗಾಗಲೇ ಮುನಿರಾಜು ಮಾಡ್ತಾ ಬಂದಿದ್ದಾರೆ. ಈಗ ನಿಮ್ಮದು ಪದವಿ ಇದೆಯಲ್ಲ ರಾಷ್ಟ್ರದ, ಹಾಗಾಗಿ ಇಂಥವ್ರು ಬೇಕು ಒಬ್ರು ನಮಗೆ, ನಮ್ಮೊಳಗೊಬ್ರು ಇಂಥವ್ರು ಬೇಕು.
ಈಗ ವಿವಿಧ ಘಟಕಗಳಿಗೆ ನಿಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಿಮ್ಮ ಜವಾಬ್ದಾರಿ ನಿಮಗೆ ಗೊತ್ತಿದೆ. ಲಿಮಿಟೇಷನ್ ಏನು ಲಿಮಿಟ್ ಇದೆಯೋ ಅದರಲ್ಲಿ ಮಾಡ್ತೀರ. ಎಲ್ಲವನ್ನು ಪರಿಪೂರ್ಣವಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ನೂರಕ್ಕೆ ನೂರು ನಾವು ಮಾಡ್ತೀವಿ ಅನ್ನೋದು ಅದು ಮರೆಯಬೇಕಾದಂಥ ಮಾತು. ಎಷ್ಟು ನಮ್ಮ ಕೈಲಾಗುತ್ತೋ ಸಮಾಜ ಸೇವೆ ಮಾಡಬೇಕು. ಸಮಾಜ ಸೇವೆಗೆ ಯಾವುದೇ ವೇತನ ಇರುವುದಿಲ್ಲ. ಸಮಾಜ ಸೇವಕರಿಗೆ ಪಿಂಚಣಿ ಬರುವುದಿಲ್ಲ. ಸಮಾಜ ಸೇವಕರಿಗೆ ಟಿ ಎ ಡಿ ಎ ಇರುವುದಿಲ್ಲ ಸರ್ಕಾರದಿಂದ. ನಿಮ್ಮ ಆತ್ಮೀಯರು, ಒಂದಷ್ಟು ಗಟ್ಟಿ ಇರೋರು, ಆರ್ಥಿಕ ಶಕ್ತಿ ಇರೋರು, ವಿಚಾರಗಳ ಬಗ್ಗೆ ಗಮನ ಕೊಟ್ಟು ಪ್ರೋತ್ಸಾಹಿಸುವಂಥವರು, ಮನಸ್ಸು ಕೊಟ್ಟು ಮಾಡುವ ನೆರವು ಮತ್ತು ಸಹಕಾರದಿಂದ ಸಂಘಟನೆಗಳು ಇವತ್ತಿನವರೆಗೂ ನಡೀತಾ ಇರೋದು.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಏನಿವತ್ತು ನಮ್ಮ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಕಾರ್ಮಿಕರ ಘಟಕ ಮತ್ತು ಪೌರ ಕಾರ್ಮಿಕರ ಘಟಕ ಮತ್ತು ಕಾರ್ಮಿಕ ಘಟಕವನ್ನು ಉದ್ಘಾಟನೆ ಮಾಡಿದಂತ ನಮ್ಮ ಷಡಕ್ಷರಿ ಮುನಿಸ್ವಾಮೀಜಿಗಳ ಆಶೀರ್ವಾದಕ್ಕೆ ಆಶೀರ್ವಾದ ಮಾಡಿಕೊಂಡು ಆಮೇಲೆ ಆ ಸ ಕಾರ್ಯಕ್ರಮನ ಬಹಳ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರು ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ನಮ್ಮ ಈ ಸಮಿತಿ ಪರವಾಗಿ ನಾನು ರಾಜ್ಯಾಧ್ಯಕ್ಷರಾಗಿ ನಾನು ಪಿಳ್ಳಂಜನಪ್ಪರನ್ನ ಆಯ್ಕೆ ಮಾಡಿದ್ದೀವಿ. ನಂತರ ಕಾರ್ಮಿಕ ಘಟಕದಲ್ಲಿ ನಮ್ಮ ಶರವಣವ್ರನ್ನ ಆಯ್ಕೆ ಮಾಡಿದ್ದೀವಿ ಮತ್ತು ಇನ್ನೊಬ್ಬರನ್ನು ಜಯಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ. ಜೊತೆಗೆ ನಮ್ಮ ರಾಜಶೇಖರ್ ಸಾಹೇಬರು ಮತ್ತೆ ಲೋಕೇಶ್ ಅಣ್ಣವರು ಮತ್ತೆ ನಮ್ಮ ಮೇಡಮ್ ಅವರಾದಂಥ ಭಾಗ್ಯ ಮೇಡಮ್ ಮತ್ತು ಎಲ್ಲಾ ಸಂಘ ಸಂಸ್ಥೆಗಳ ರಾಜ್ಯಾಧ್ಯಕ್ಷರು ಬಂದು ಒಂದು ಆಶೀರ್ವಾದ ಮಾಡ ಹೋಗಿದ್ದಾರೆ. ಈ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ಲಿ, ನನ್ನ ಹೋರಾಟಕ್ಕೆ ಇನ್ನೂ ನಿಮ್ಮ ಶಕ್ತಿ ತುಂಬಿಸ್ಲಿ, ಇನ್ನು ನಿಮ್ಮ ಮಾಧ್ಯಮದವರು ಸಹ ನಮ್ಮ ವಿಚಾರನ ಪ್ರಚಾರ ಮಾಡಿ ಎಲ್ಲ ಯಶಸ್ವಿ ಆಗ್ಲಿ ಅಂತಂತೇಳಿ ನನ್ನ ಭಗವಾನ್ ಬುದ್ಧನ ವಿಚಾರದಲ್ಲಿ ನಾನು ಆಶಿಸುತ್ತಾ, ಮತ್ತೆ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಸೇರಿದ ದಿನ, ಇಂಥ ದಿನನೇ ನಾವು ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ವಿ. ಇತಿಹಾಸದಲ್ಲಿ ಯಾವುದೇ ಸಂಘಟನೆ ಈ ಡೇಟ್ ಅಲ್ಲಿ ಮಾಡಿಲ್ಲ. ನಮ್ಮ ಸಮಿತಿ ಏನಿದ್ರು ಪ್ರತಿ ತಿಂಗಳು ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗಳನ್ನ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಅವರ ಬದುಕು ನಮ್ಗೆ ಕಲ್ಸ್ಕೊಟ್ಟಿದೆ, ಅವರ ಪ್ರೇರಣೆ ನಮ್ಮ ಮೇಲಿದೆ, ಅವರ ವಿಚಾರ ನಮ್ಮ ಅಧ್ಯಯನದಲ್ಲಿದೆ, ಅವರ ಅಭಿವ್ಯಕ್ತಿ ನಮ್ಮ ನೆಲೆಯಲ್ಲಿದೆ. ಆಮೇಲೆ ಭಗವಾನ್ ಬುದ್ಧರ ಒಂದು ನಾಮಗಳು ಪರಿವರ್ತನೆ ಆಗೋದಕ್ಕೆ ನಮ್ಗೆಲ್ಲ ಅವಕಾಶ ಕೊಟ್ಟಿದ್ದಾರೆ. ನಾನು ಕಲಿತು ನಮ್ಮವ್ರನ್ನ ಕಲಿಸ್ಬೇಕನ್ನೋ ನನ್ನ ಪರಿಜ್ಞಾನ ಆಗಿರ್ತದೆ. ನಾನು ಅದೇ ರೀತಿಯಲ್ಲಿ ನನ್ನ ಜನಗಳಿಗೆ, ನನ್ನ ಕಾರ್ಯಕರ್ತರಿಗೆ ಮತ್ತು ನನ್ನ ಬಂಧುಗಳಿಗೆ, ನಮ್ಮ ಗುರುಗಳಿಗೆ ಯಾವುದೇ ರೀತಿಯಲ್ಲಿ ನಾವು ಸುಳ್ಳು ಹೇಳದೆ ಮತ್ತೆ ನಿಜವನ್ನು ಹೇಳ್ತಾ ಒಳ್ಳೆ ಇವತ್ತನ್ನು ಪ್ರತಿಯೊಬ್ಬರು ಪ್ರಮಾಣ ಮಾಡಿದ ರೀತಿಯಲ್ಲಿ ನಾನು ಪ್ರಮಾಣ ಮಾಡಿ ನನ್ನ ಸಮಿತಿನ ಬಹಳ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನನ್ನ ಮಾತಿಗೆ ಅವಕಾಶ ಕೊಡೋಂತ ಮೇಲೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಸರ್, ಈಗ ಸಂಘಟನೆಗೆ ಹತ್ತು ವರ್ಷ ಆಯ್ತು.
ಇದೆ ಸಾವಿರಾರು ಹೋರಾಟಗಳು ಮಾಡಿದ್ವಿ, ಹೇಳ್ಕೊಂಬಾರ್ದು ನಾವು. ನಮ್ಮ ಹೋರಾಟಗಳು ತಗೊಂಡ್ರೆ ಇವು ಒಳ ಮೀಸಲಾತಿಗೆ ಎಷ್ಟು ಹೋರಾಟ ಮಾಡಿದ್ವಿ, ಅದು ಮಾಡಿದೀವಿ. ಆಮೇಲೆ ಒಂದು ಭೂಮಿ ವಿಚಾರಗಳಲ್ಲಿ ಹೋರಾಟ ಮಾಡಿದೀವಿ. ಆಮೇಲೆ ಯಾರ ಮೇಲೆ ದೌರ್ಜನ್ಯ ಮಾಡಿದ್ರೆ ಹೋರಾಟಗಳು ಮಾಡಿದ್ದೀವಿ. ಆಮೇಲೆ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅಂತವ್ರು ಎಂತೆಂಥವ್ರ ವಿರುದ್ಧ ಹೋರಾಟ ಮಾಡಿ ಜೈಲು ಕಳಿಸಿದ್ವಿ. ತಮಟೆ ಚಳವಳಿ, ಸಾವಿರಾರು ತಮಟೆ ಚಳವಳಿ ಮಾಡ್ತಾ ಇರ್ತೀವಿ. ಇವತ್ತು ಏನಾದ್ರೂ ಒಂದು ಹತ್ತು ವರ್ಷದಲ್ಲಿ ಹೋರಾಟಗಳು ಮಾಡಿದ್ವಿ ಅಂದ್ರೆ ಜೈಭೀಮ್ ಅಖಿಲ
ಭಾರತ ದಲಿತ ಕ್ರಿಯಾ ಸಮಿತಿ ಪ್ರೋಟೋಕಾಲ್ ಪ್ರಕಾರ ನಂಬರ್ ಒನ್ ಅಲ್ಲಿದೆ. ಇವತ್ತು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ತೆಗೆದು ನೋಡಿದ್ರೆ ನೋಡ್ಬೇಕು, ಪ್ರತಿಯೊಂದು ವಿಚಾರದಲ್ಲಿ ತಿಂಗಳಿಗೆ ಒಂದು ಎರಡು ಮೂರು ನಮ್ದು ಹೋರಾಟ ಇದೆ. ಈ ವಿಚಾರಗಳನ್ನ ತಾವು ಮಾಧ್ಯಮದವರೇ ಸಾಕು ನಮ್ಮ ಸಾಕ್ಷಿಗಳು. ನೀವು ಎಷ್ಟು ಇದು ಮಾಡ್ತೀರಂದ್ರೆ ಆಮೇಲೆ ಮಾಧ್ಯಮದವರು ಅಷ್ಟೇ ನಮ್ಮ ವಿಚಾರದಲ್ಲಿ ಇರುವಂತ ಪ್ರೀತಿಗಳನ್ನ ಇಟ್ಕೊಂಡು ಯಶಸ್ವಿಯಾಗಿ ನೀವು ಪ್ರಚಾರ ಮಾಡ್ತಾ ಇದ್ರೆ ನಿಮ್ಮ ಪ್ರಚಾರನೇ ನನಗೆ ಒಂದು ಅಭಿವ್ಯಕ್ತಿ. ಯಾಕಂದ್ರೆ ನೀವು ಪ್ರಚಾರ ಮಾಡಿಲ್ಲ ಅಂದ್ರೆ ನಾನು ಎಷ್ಟು ಮಾಡ್ಕೊಂಡು ಇಲ್ಲೇ ಇರ್ತೀನಿ. ಯಾಕಂದ್ರೆ ಏನೇ ಇದು ಮಾಡಿದ್ರು ಒಳ್ಳೆ ಕೆಲಸ ಮಾಡ್ತಾ ಇರೋದೊಂದು ಇನ್ಫಾರ್ಮೇಶನ್ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ಮಾಡ್ತೀನಿ ನಾವು ಬಿಟ್ರೆ ಇನ್ನು ಬೇರೆ ನಾನು ಎಮ್ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು ಅನ್ನೋದು ನನ್ನ ಅವಶ್ಯಕತೆ ಇಲ್ಲ. ನನ್ನ ಜನ ಬೆಳೆದು ನಾವು ಬೆಳಿಬೇಕು, ಈ ಜೊತೆಯಲ್ಲೇ ರಾಜಕೀಯದಲ್ಲಿ ಮುಂದುವರಿಬೇಕು. ನನ್ನ ಜನ ಬೆಳೀಲಿ, ಜೊತೆಗೆ ಅವ್ರ ಸಹಕಾರ ನನಗೂ ಇರ್ತದೆ, ನಮ್ಮ ಸಹಕಾರ ಅವ್ರಿಗೂ ಇರ್ತದೆ ಅಂತ ಹೇಳಿ ನನ್ನ ಮಾತು ವಿರಾಮ ಹೇಳ್ತಾ ಇದ್ದೀನಿ.
ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಇವತ್ತು ಈಗಾಗಲೇ ಯಶಸ್ವಿಯಾಗಿ ನಡೆದಿದೆ. ಅದರ ಉದ್ಘಾಟನೆಯನ್ನು ಕೂಡ ನಾವು ನೆರವೇರಿಸಿದ್ದು ತುಂಬಾ ಖುಷಿ ಕೊಟ್ಟಿದೆ. ಇಂಥ ಸಂಘಟನೆಗಳು ಸಮಾಜದ ಸ್ವಾಸ್ಥ್ಯವನ್ನ ಮೇಲಕ್ಕೆ ತಂದು ಸಮಾಜದಲ್ಲಿರುವ ನ್ಯೂನತೆಗಳನ್ನು ಸರಿಪಡಿಸಿ ಸಮಾಜದ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಲ್ಲುವಂಥ ಗುರುತರ ಜವಾಬ್ದಾರಿ ಇವರ ಮೇಲಿದೆ. ಅಧ್ಯಕ್ಷರು ಕೂಡ ಮುನಿರಾಜ್ ಅವರು ಈ ಸಂಘಟನೆಯನ್ನ ಬಹಳಷ್ಟು ಸಮರ್ಪಕವಾಗಿ ಕೊಂಡೊಯ್ತಾ ಇದ್ದಾರೆ. ಇವತ್ತು ಇಬ್ಬರು ರಾಜ್ಯ ಮಟ್ಟದ ಅಧ್ಯಕ್ಷರಿಗೆ ಪದವಿಯನ್ನ ಪ್ರದಾನ ಮಾಡಿ ಅವರಿಗೆ ಜವಾಬ್ದಾರಿಯನ್ನ ಕೊಟ್ಟು ಸಮಾಜದ ಅಭಿವೃದ್ಧಿಗೆ ಎಲ್ಲ ನೊಂದ ಸಮುದಾಯಗಳ ನ್ಯಾಯ ಕೊಡಿಸ್ಲಿಕ್ಕೆ ನೀವು ಹೋರಾಟ ಮಾಡಬೇಕು ಅನ್ನುವಂಥ ವಿಚಾರವನ್ನ ಅವರಿಗೆ ತಿಳಿಸಿ ಅವರಿಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ. ಅಧ್ಯಕ್ಷರು, ನೂತನ ಅಧ್ಯಕ್ಷರು ಸಹ ಇದನ್ನ ಮನಗಂಡು ಸಮಾಜದ ಸ್ವಾಸ್ಥ್ಯ ಕಾಪಾಡೋದ್ರೊಂದಿಗೆ ಸಮಾಜದ ಅಭಿವೃದ್ಧಿಗೆ ಇದು ನಿಲ್ಬೇಕು ಅನ್ನುವಂಥದ್ದು, ಎಲ್ಲ ಸಂಘಟನೆಗಳಿಗಿಂತ ಒಂದು ವಿಶೇಷವಾದ ಸಂಘಟನೆ ಇದಾಗ್ಲಿ ಅನ್ನುವಂಥದ್ದು ನಮ್ಮ ಹಾರೈಕೆ. ಜೊತೆಗೆ ಯಾವಾಗ ತಳ ಸಮುದಾಯಗಳಿಗೆ, ಎಲ್ಲ ವರ್ಗದ ನೊಂದವರಿಗೆ, ನಿಜವಾಗಿ ನೊಂದವರಿಗೆ ಅಂಥವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಂಘಟನೆಗಳು ಜಾತಿಯ ಮುಖವನ್ನು ನೋಡಬಾರ್ದು. ಜಾತಿಗೆ ಇದ್ದಂಥ ಸಂಘಟನೆಗಳು ಪ್ರಥಮ ಆದ್ಯತೆಯನ್ನ ನೊಂದ ಜಾತಿಯವರಿಗೆ ಕೊಟ್ಟು ಆನಂತರ ಇತರೆ ಜಾತಿಯವರನ್ನು ಕೂಡ ಪ್ರೀತಿ ಮಾಡುತ್ತಲೇ ಅವ್ರಿಗೂ ಕೂಡ ನ್ಯಾಯವನ್ನ ಕೊಟ್ಟಾಗ ಏನಾಗುತ್ತೆ, ಈ ಸಂಘಟನೆ ಜಾತಿ ಮೀರಿದ ಸಂಘಟನೆ ಅನ್ನುವಂಥ ಹೆಸರು ಬರ್ತದೆ. ಅಂತ ದಾರಿಯಲ್ಲಿ ಈ ಸಂಘಟನೆ ಹೋಗ್ಲಿ ಅನ್ನೋದು ನಮ್ಮ ಹಾರೈಕೆ.